ಹಾಯ್ ಸ್ಪರ್ಧಾರ್ಥಿಗಳೇ, ಸಮಗ್ರ ಕರ್ನಾಟಕ ಇತಿಹಾಸ notes K S, P S I, P D O, B Ed, D Ed, F D A, S D A, police group C ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂಥ ನೋಟ್ಸ್ ಆಗಿದೆ. ಇಂದಿನ ತರಗತಿಯಲ್ಲಿ ಅಂದರೆ ಇಂದಿನ ಕ್ಲಾಸ್ನಲ್ಲಿ ನಾವು ಕರ್ನಾಟಕದ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ಸ್ವತಂತ್ರಗೊಂಡ ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ವಿಶಾಲ ಮೈಸೂರು ರಾಜ್ಯ ರಚನೆಯಾಯಿತು. ಫಜಲ್ ಅಲಿ ನೇತೃತ್ವದ ಆಯೋಗದ ಮೂಲಕ ಮೊದಲು ಹದಿನಾಲ್ಕು ರಾಜ್ಯಗಳಲ್ಲಿ ಮೈಸೂರು ಕೂಡ ಒಂದು. ಅಂದ್ರೆ ಫಜಲ್ ಅಲಿ ಅವರ ನೇತೃತ್ವದಲ್ಲಿ ರಚನೆಗೊಂಡ ರಾಜ್ಯಗಳಲ್ಲಿ ಮೈಸೂರು ಕೂಡ ಒಂದಾಗಿದೆ ಎಂದು ನಾವು ಹೇಳ್ಬೋದು. ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಫಜಲ್ ಅಲಿ ನೇತೃತ್ವದ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಶಿಫಾರಸಿನ ಮೇರೆಗೆ ಕನ್ನಡ ಭಾಷಿಕ ಪ್ರದೇಶಗಳನ್ನು ಒಗ್ಗೂಡಿಸುವ ಮೂಲಕ ಹತ್ತೊಂಬತ್ತು ಜಿಲ್ಲೆಗಳನ್ನು ಒಳಗೊಂಡ ವಿಶಾಲ ಮೈಸೂರು ರಾಜ್ಯ ರಚನೆಯಾಯಿತು. ಏನಾಯಿತು? ಹತ್ತೊಂಬತ್ತು ಜಿಲ್ಲೆಗಳನ್ನು ಒಳಗೊಂಡ ಒಂದು ವಿಶಾಲ ಮೈಸೂರು ರಾಜ್ಯ ರಚನೆಯಾಯಿತು. ಇದ್ ಇದೇ ದಿನದಂದು ಎಸ್ ನಿಜಲಿಂಗಪ್ಪನವರು ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಅಂದರೆ ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿಗಳು ಯಾರಾಗಿದ್ದರು? ಎಸ್ ನಿಜಲಿಂಗಪ್ಪನವರು. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿ ಯಾರಾಗಿದ್ದರು ಅಂದರೆ ದೇವರಾಜ್ ಅರಸು ಅವರು ಮೈಸೂರು ರಾಜ್ಯಕ್ಕೆ ಹಂಪಿಯಲ್ಲಿ ಕರ್ನಾಟಕವೆಂದು ನಾಮಕರಣ ಮಾಡಿದ್ದರು. ಅಂದರೆ ಮೈಸೂರು ರಾಜ್ಯಕ್ಕೆ ಎಲ್ಲಿ ನಾಮಕರಣ ಮಾಡ್ತಾರೆ ಅವರು? ಹಂಪಿಯಲ್ಲಿ ಕರ್ನಾಟಕವೆಂದು ನಾಮಕರಣ ಮಾಡಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ದೇವರಾಜ್ ಅರಸು ಅವರು ಕನ್ನಡ ಭಾಷೆಯನ್ನು ರಾಜ್ಯ ಭಾಷೆಯನ್ನಾಗಿ ಘೋಷಿಸ್ತಾರೆ. ಅಂದರೆ ನಮ್ಮ ರಾಜ್ಯ ಯಾವುದು? ಕರ್ನಾಟಕ. ಅದನ್ನೇನು ಮಾಡ್ತಾರೆ? ಕನ್ನಡವನ್ನು ಏನು ಮಾಡ್ತಾರೆ? ರಾಜ್ಯ ಭಾಷೆಯನ್ನಾಗಿ ಘೋಷಿಸ್ತಾರೆ. ಇದೇನಾಗಿತ್ತು? ಕರ್ನಾಟಕ ಚರಿತ್ರೆಯ ಒಂದು ಸಂಕ್ಷಿಪ್ತ ಹಿನ್ನೆಲೆ. ಇಂದು ನಾವು ಕರ್ನಾಟಕ ಪದದ ಒಂದು ಪ್ರಾಚೀನತೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಕರ್ನಾಟಕ ಪದದ ಒಂದು ಹಿನ್ನೆಲೆ ಏನಾಗಿತ್ತಪ್ಪ ಅಂದರೆ ಮಹಾಭಾರತದಲ್ಲಿ ಈ ಮಹಾಕಾವ್ಯದ ಕುಂಭಕೋಣಂ ಆವೃತ್ತಿಯಲ್ಲಿ ಕರ್ನಾಟ ಅಥವಾ ಕರ್ನಾಟಕ ಎಂದು ಕಂಡುಬರುತ್ತದೆ. ಇದೇ ಮಹಾಕಾವ್ಯದ ಸಭಾಪರ್ವದಲ್ಲಿ ಕರ್ನಾಟಕ ಎಂದು ಉಲ್ಲೇಖಿಸಲಾಗಿದೆ. ಅದೇ ರೀತಿಯಾಗಿ ಇದೇ ಮಹಾಕಾವ್ಯದ ಭೀಷ್ಮ ಪರ್ವದಲ್ಲಿ ಏನು ಮಾಡ್ಯಾರ? ಕರ್ನಾಟಕವೆಂದು ಉಲ್ಲೇಖಿಸಿದೆ. ಅದೇ ರೀತಿಯಾಗಿ ಅಷ್ಟಾಧ್ಯಾಯಿ ಕ್ರಿಸ್ತಶಕ ಎರಡು ಅಥವಾ ಮೂರನೇ ಶತಮಾನ ಸೇರಿದ ಪಾಣಿನಿಯು ತನ್ನ ಕೃತಿಯಲ್ಲಿ ಕರ್ನಾಟಕ ಗೋತ್ರವನ್ನಾಗಿ ಉಲ್ಲೇಖಿಸಿದ್ದಾರೆ. ಅದೇ ರೀತಿಯಾಗಿ ಶಿಲ್ಪಾಧಿಗಾರಂ, ಶಿಲ್ಪಾಧಿಗಾರಂನಲ್ಲಿ ಏನು ಮಾಡ್ಯಾರ? ಇದು ತಮಿಳಿನ ಒಂದು ಪ್ರಾಚೀನ ಕೃತಿಯಾಗ್ಯದ. ಏನಾದ್ರೆ ಶಿಲ್ಪಾಧಿಗಾರಂ ಏನಾಗ್ಯದ? ತಮಿಳಿನ ಒಂದು ಪ್ರಾಚೀನ ಕೃತಿಯಾಗಿದೆ. ಇದರಲ್ಲಿ ಕನ್ನಡಿಗರನ್ನು ಕರುನಾಡರ್ ಅಥವಾ ಕರುನಾಡರ್ ಎಂದು ಎರಡು ಬಾರಿ ಕರೆಯಲಾಗಿದೆ. ಏನಾಗಿದೆ? ಶಿಲ್ಪಾಧಿಗಾರಂ ಇದು ತಮಿಳಿನ ಒಂದು ಪ್ರಾಚೀನ ಕೃತಿಯಾಗಿದೆ. ಇದರಲ್ಲಿ ಕರುನಾಡರ್ ಎಂದು ಎರಡು ಬಾರಿ ಕರೆಯಲಾಗಿದೆ. ತೋಲ್ಕಾಪಿಯಂ ಇದೇನಾಗಿದೆ? ತಮಿಳಿನ ಒಂದು ವ್ಯಾಕರಣ ಗ್ರಂಥ. ತೋಲ್ಕಾಪಿಯಂ ಏನಾಗಿದೆ? ತಮಿಳಿನ ಒಂದು ಪ್ರಸಿದ್ಧವಾದಂಥ ವ್ಯಾಕರಣ ಗ್ರಂಥವಾಗಿದೆ. ಇದರಲ್ಲಿ ನಾವು ಕರುನಾಡಗನ್ ಎಂಬ ಏಕವಚನದ ಪ್ರಯೋಗವಿದೆ. ಅದೇ ರೀತಿಯಾಗಿ ಮೃಚ್ಛಕಟಿಕ ಇದು ಶೂದ್ರಕನ ನಾಟಕವಾಗಿದೆ. ಅಂದರೆ ಶೂದ್ರಕನು ಬರೆದಿರುವಂಥ ಒಂದು ನಾಟಕ. ಇದರಲ್ಲಿ ಕರ್ನಾಟಕ ದೇಶ, ಕರ್ನಾಟ, ಕರ್ನಾಟಕಲ ಎಂಬ ಪದ ಪ್ರಯೋಗವಾಗಿವೆ. ನೆಕ್ಸ್ಟ್ ಬೃಹತ್ ಸಂಹಿತೆ, ಇದೇನಾಗಿದೆ? ವರಾಹಮಿಹಿರನ ಒಂದು ಕೃತಿಯಾಗಿದೆ. ಬೃಹತ್ ಸಂಹಿತೆ ಏನಾಗಿದೆ? ವರಾಹಮಿಹಿರನು ರಚಿಸಿರುವಂಥ ಒಂದು ಕೃತಿಯಾಗಿದೆ. ಈ ಕೃತಿಯ ಕೂರ್ಮ ವಿಭಾಗದ ಹದಿಮೂರನೇ ಶ್ಲೋಕದಲ್ಲಿ ಕರ್ನಾಟ ಎಂದು ಕುರಿತು ಉಲ್ಲೇಖಿಸಲಾಗಿದೆ. ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಯ ಸೈನ್ಯವನ್ನು ಕರ್ನಾಟ ಬಲ ಎಂದು ಕರೆಯಲಾಗಿದೆ. ಅಂದರೆ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆಯರಾಗಿದ್ದರು ಇಮ್ಮಡಿ ಪುಲಕೇಶಿ. ಅವನ ಸೈನ್ಯವನ್ನು ಏನೆಂದು ಕರೀತಾರೆ? ಕರ್ನಾಟ ಬಲ ಎಂದು ಕರೆಯಲಾಗುತ್ತಿತ್ತು. ಅದೇ ರೀತಿಯಾಗಿ ಗಂಗರ ದೊರೆ ಭೂವಿಕ್ರಮನ ಶಾಸನದಲ್ಲಿ ಜನರ ನುಡಿಯನ್ನು ಕರ್ನಾ ಕರ್ನಾಟಕ ಎಂದು ಕರೆದಿದೆ. ರಾಮಾಯಣದಲ್ಲಿ ಕಿಷ್ಕಿಂಧೆ, ವೈಜಯಂತಿ, ರಟಿಕ, ಮಹಿಷಿಕ ಹೆಸರುಗಳು ಕೂಡ ಹೆಸರುಗಳನ್ನು ಕೂಡ ಏನು ಮಾಡಿದ್ದಾರೆ? ಕರ್ನಾಟಕ ರಾಜ್ಯವನ್ನು ಸೂಚಿಸುತ್ತವೆ. ಅದೇ ರೀತಿಯಾಗಿ ಕವಿರಾಜ ಮಾರ್ಗ ಇದೇನಾಗಿದೆ? ಕನ್ನಡದ ಮೊದಲ ಉಪಲಬ್ಧ ಗ್ರಂಥವಾಗಿದೆ. ಕವಿರಾಜ ಮಾರ್ಗ ಏನಾಗಿದೆ? ಕನ್ನಡದ ಮೊದಲ ಉಪಗ್ರಂಥ ಉಪಲಬ್ಧ ಗ್ರಂಥವಾಗಿದೆ. ಇದನ್ನು ಯಾರು ರಚಿಸಿದರು ಅಂದ್ರೆ ಕವಿರಾಜ ಮಾರ್ಗವನ್ನು ರಚಿಸಿರುವಂಥ ಕವಿ ಯಾರಪ್ಪ ಅಂತಂದ್ರೆ ಶ್ರೀ ವಿಜಯ ಇದನ್ನು ಬರೆಯುತ್ತಾರೆ. ಇದರಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದೆ ಎಂದು ತಿಳಿಸುತ್ತಾರೆ. ಅಂದ್ರೆ ಕರ್ನಾಟಕದ ಒಂದು ವಿಸ್ತೀರ್ಣತೆ ಎಲ್ಲಿಂದ ಎಲ್ಲಿಗೆ ಹಬ್ಬಿದೆ ಅಂದ್ರೆ ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿದೆ ಎಂದು ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಕಾವ್ಯ ಮೀಮಾಂಸೆ ಇದೇನಾಗಿದೆ? ಸಂಸ್ಕೃತದ ಕವಿ ಯಾರು? ರಾಜಶೇಖರನು ಬರೆದಿದ್ದಾನೆ. ಕಾವ್ಯ ಮೀಮಾಂಸೆ ಯಾರು ಬರೆದಿದ್ದಾರೆ? ಸಂಸ್ಕೃತದ ಕವಿ ರಾಜಶೇಖರನು ಬರೆದಿದ್ದಾನೆ. ಇದರಲ್ಲಿ ಕರ್ನಾಟರು ಓದುವ ಕ್ರಮವನ್ನು ನಿರೂಪಿಸಿದ್ದಾನೆ. ಧನ್ಯವಾದಗಳು.